ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಆದರಿಸ್ತಾನೆ. ಬನ್ನಿ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ನಾವು ಆರಾಧಿಸುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you, Lord. We worship you. ನಿನ್ನನ್ನು ಆರಾಧಿಸುತ್ತೇವೆ ತಂದೆಯೇ. ಆದಿಯು ನೀನೇ, ಅಂತ್ಯವು ನೀನೇ, ನಮ್ಮ ಆಸೆಯು ನೀನೇ ಸ್ವಾಮಿ. Thank you, Lord. ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆ ತುದೆ. ಮಹಿಮೆಗೆ ಪಾತ್ರನೇ, ಮಹತ್ವ ದೇವನೇ, ಉನ್ನತನಾದ ನನ್ನೇಸುವೆ. ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆ ತುರೆ. ಮಹಿಮೆಗೆ ಪಾತ್ರನೇ, ಮಹೋನ್ನತ ದೇವನೇ, ಉನ್ನತನಾದ ನನ್ನೇಸುವೆ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀ ಉನ್ನತ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀ ಉನ್ನತ. ಯೇಸು, ಗ್ಲೋರಿ, ಯೇಸು, ಯೇಸು, ನೀ ಉನ್ನತ. ಯೇಸು, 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 ನೀ ಉನ್ನತ.
ನೀ ಉನ್ನತ. ರಕ್ಷಣೆ ನೀಡಿದ ನಾಮ ನಿನ್ನದು, ಸ್ವಸ್ಥತೆ ಕೊಟ್ಟ ನಾಮ ನಿನ್ನದು, ಬಿಡುಗಡೆ ಕೊಟ್ಟ ನಾಮ ನಿನ್ನದು ಯೇಸು. ವೈರಿಯ ಓಡಿಸಿದ ನಾಮ ನಿನ್ನದು, ಶಾಪವ ಮುರಿದ ನಾಮ ನಿನ್ನದು, ಪಾಪವ ತೊಳೆದ ನಾಮ ನಿನ್ನದು ಯೇಸು. ಎಲ್ಲ ಶಾಪ ಮುರಿದಿದೆ, ಎಲ್ಲ ವ್ಯಾಧಿ ನೀಗಿದೆ, ಎಲ್ಲ ಬಾಧೆ ತೀರಿದೆ ನಿನ್ನ ನಾಮದಿ. ಎಲ್ಲ ಶಾಪ ಮುರಿದಿದೆ, ಎಲ್ಲ ವ್ಯಾಧಿ ನೀಗಿದೆ, ಎಲ್ಲ ಬಾಧೆ ತೀರಿದೆ ನಿನ್ನ ನಾಮದಿ. ಯೇಸು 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 ನೀ ಉನ್ನತ. ಒನ್ಸ್ ಅಗೇನ್ ಯೇಸು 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 ನೀ ಉನ್ನತ, ನೀ ಉನ್ನತ, ನೀ ಉನ್ನತ, ನೀ ಉನ್ನತ.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಪತ್ರಿಕೆ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಈ ವಚನವನ್ನು ನಾವು ಓದುವ. ನಾವು ದೇವರನ್ನು ಪ್ರೀತಿಸಿದಲ್ಲಿ ಅಲ್ಲ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ತನ್ನ ಮಗನನ್ನು ಕಳುಹಿಸಿಕೊಟ್ಟದಲ್ಲಿ ಪ್ರೀತಿಯ ನಿಜ ಗುಣವು ತೋರಿಬರುತ್ತದೆ. ನಾವು ದೇವರನ್ನು ಪ್ರೀತಿಸಿದರಿಂದ ಅಲ್ಲ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ತನ್ನ ಮಗನನ್ನು ಕಳಿಸಿಕೊಟ್ಟದಲ್ಲಿಯೇ ಪ್ರೀತಿಯ ನಿಜ ಗುಣವು ತೋರಿಬರುತ್ತದೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಾವು ದೇವರನ್ನು ಪ್ರೀತಿಸಿದರಿಂದ ಅಲ್ಲ. Praise God. ದೇವರು ನಮ್ಮನ್ನು ಪ್ರೀತಿಸಿದ, ಆತ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ತನ್ನ ಮಗನನ್ನು ಕಳಿಸಿಕೊಟ್ಟದಲ್ಲಿ ಇಲ್ಲಿ ಬೈಬಲ್ ಹೇಳುತ್ತೆ, ಪ್ರೀತಿಯ ನಿಜ ಗುಣ.
The character, ಪ್ರೀತಿಯ ನಿಜಗುಣ ತೋರಿ ಬರುತ್ತದೆ. ನಾವು ನೋಡ್ತೇವೆ, ಪ್ರೀತಿ ಅಂತ ಹೇಳಿದರೆ ಅನೇಕ ಡೆಫಿನೇಷನ್ಗಳಿರ್ಬೋದು, ಅನೇಕ ವಿವರಣೆಗಳಿರ್ಬೋದು. ಬಟ್ ದೇವರ ಪ್ರೀತಿ ಗ್ರೀಕಿನಲ್ಲಿ ಅದಕ್ಕೆ ಅಗಾಪೆ ಲವ್ ಅಂತ ಹೇಳ್ತಾರೆ. ಅಗಾಪೆ ಅಂತ ಹೇಳಿದರೆ ಅನ್ಕಂಡೀಷನಲ್ ಲವ್, ಅಂದರೆ ಯಾವುದೇ ಒಂದು ಷರತ್ತಿಲ್ಲದಂಥ ಪ್ರೀತಿ, ಯಾವುದೇ ಷರತ್ತಿಲ್ಲ. ಅಂದರೆ ಆತನು ಪ್ರೀತಿ ಮಾಡಲಿಕ್ಕೆ ನಿನ್ನ ಯಾವುದೇ ಒಳ್ಳೆಯ ಗುಣಗಳು ಅಥವಾ ನಿನ್ನ ಭಕ್ತಿ, ನಿನ್ನ ಪುಣ್ಯಕ್ರಿಯೆಗಳು ಅಥವಾ ನೀನು ಆತನ್ನು ಪ್ರೀತಿಸ್ತೀಯೋ ಅದು ಅಲ್ಲ. ಯಾಕಂದರೆ ದೇವರು ಪ್ರೀತಿ ಸ್ವರೂಪಿ. ನಿನ್ನನ್ನು ಮತ್ತು ನನ್ನನ್ನು ಆತನು ಇದ್ದ ಹಾಗೆ ಆತನು ಪ್ರೀತಿ ಮಾಡಿದ. ನಾವು ಹೇಗಿದ್ದೇವೆ ಹಾಗೆ ಆತನು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಇದು ದೇವರ ಪ್ರೀತಿಯ ನಿಜಗುಣ. ದೇವರ ವಾಕ್ಯ ಹೇಳ್ತದೆ, ರೋಮಾಪುರದ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೇ ವಚನ, ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನ ಕೂಡ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆಯಾಗುವುದು ಮತ್ತು ನಿಶ್ಚಯವಲ್ಲವೇ. Praise God. ದೇವರಿಗೆ ವೈರಿಗಳಾಗಿದ್ದವ ನಾವು. ಓಕೆ, ಎಂಟನೇ ವಚನ ಹೇಳ್ತದೆ, ಎಂಟನೇ ವಚನ ನಾನು ಓದ್ತೇನೆ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ನಾವು ಪಾಪಿಗಳಾಗಿದ್ದಾಗಲೂ ದೇವರು ನಮ್ಮನ್ನು ಪ್ರೀತಿ ಮಾಡಿದ. ನಾವು ದೇವರಿಗೆ ವೈರಿಗಳಾಗಿದ್ದಾಗಲೂ ದೇವರು ನಮ್ಮನ್ನು ಪ್ರೀತಿ ಮಾಡಿದ. ಓಕೆ, ನಾವು ಆತನನ್ನು ಪ್ರೀತಿ ಮಾಡಿದ್ದರಿಂದಲ್ಲ, ಆತನು ನಮ್ಮನ್ನು ಪ್ರೀತಿಸಿದರಲ್ಲಿ ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕ್ಕೋಸ್ಕರ ತನ್ನ ಮಗನನ್ನು ಕಳುಹಿಸಿಕೊಟ್ಟದಲ್ಲಿ ಪ್ರೀತಿಯ ನಿಜಗುಣ ತೋರಿ ಬರುತ್ತದೆ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನಿಮ್ಮನ್ನು ಪ್ರೀತಿ ಮಾಡುವವರಿಗೆ ಮಾತ್ರ ನೀವು ಪ್ರೀತಿ ತೋರಿಸಿದರೆ ಏನು ಹೆಚ್ಚು ಮಾಡಿದ ಹಾಗೆ ಆಯಿತು? ಅನ್ಯ ಜನರು ಕೂಡ ಹಾಗೆ ಮಾಡುತ್ತಾರಲ್ಲವೇ? ಓಕೆ, ಇಲ್ಲಿ ವಚನ ಬರೆಯಲ್ಪಟ್ಟಿದೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯದಲ್ಲಿ ನಲವತ್ತಾರನೇ ವಚನ, ಐದನೇ ಅಧ್ಯಾಯ ನಲವತ್ತಾರನೇ ವಚನ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ಭ್ರಷ್ಟರು ಹಾಗೆ ಮಾಡುವುದಿಲ್ಲವೇ? ನಿಮ್ಮ ಸಹೋದರರಿಗೆ ಮಾತ್ರ ನೀವು ಮರ್ಯಾದೆ ಕೊಟ್ಟರೆ ಏನು ಹೆಚ್ಚು ಮಾಡಿದ ಹಾಗೆ ಆಯಿತು? ಅನ್ಯ ಜನಗಳು ಸಹ ಹಾಗೇ ಮಾಡುವುದಲ್ಲವೇ? ರೈಟ್? ನಿಮ್ಮ ಸಹೋದರರಿಗೆ ಮಾತ್ರ ನೀವು ಪ್ರೀತಿ ತೋರಿಸಿದರೆ ಏನು ಹೆಚ್ಚು ಮಾಡಿದ ಹಾಗೆ ಆಯಿತು? ನಿಮ್ಮ ಸಹೋದರರಿಗೆ ಮಾತ್ರ ನೀವು ಮರ್ಯಾದೆ ತೋರಿಸಿದರೆ ಏನು ಹೆಚ್ಚು ಮಾಡಿದ ಹಾಗೆ ಆಯಿತು? ಅನ್ಯ ಜನರು ಕೂಡ, ಬಾರ್ನ್ ಅಗೇನ್ ಆಗದವರು ಕೂಡ, ದೇವರ ಜೀವಕ್ಕೆ ಅನ್ಯರಾದವರು ಕೂಡ ಅದನ್ನೇ ಮಾಡುತ್ತಾರೆ.
ಓಕೆ, ಇಲ್ಲಿ ದೇವರ ಪ್ರೀತಿ ಏನಂತ ಹೇಳಿದರೆ, ಆತನು ಪ್ರೀತಿ ಸ್ವರೂಪಿ. ಆತನು ನಮ್ಮನ್ನು ಹೇಗೆ ನಾವು ಇದ್ದೇವೆ ಹಾಗೆಯೇ ಆತನು ನಮ್ಮನ್ನು ಆತನು ಪ್ರೀತಿ ಮಾಡುತ್ತಾನೆ. ಯಾಕಂದರೆ ಆತನ ಸ್ವಭಾವ ಪ್ರೀತಿ. ಆತನು ನಮ್ಮ ನಮ್ಮನ್ನು ಪ್ರೀತಿ ಮಾಡಿದ್ದು ನಮ್ಮ ಒಳ್ಳೆಯ ಪುಣ್ಯಕ್ರಿಯೆಗಳನ್ನು ನೋಡಿದ್ದರಿಂದ ಅಲ್ಲ, ನಮ್ಮ ಒಳ್ಳೆಯ ಕೆಲಸಗಳನ್ನು ನೋಡಿದ್ದರಿಂದ ಅಲ್ಲ, ನಮ್ಮ ಸೌಂದರ್ಯವನ್ನು ನೋಡಿ ಅಲ್ಲ, ನಮ್ಮ ಬುದ್ಧಿಯನ್ನು ನೋಡಿ ಅಲ್ಲ, ನಾವು ಎಂತಹ ಘನವಾದ ಪದವಿಯಲ್ಲಿದ್ದೇವೆ, ಎಷ್ಟು ದಾನ ಧರ್ಮ ಮಾಡ್ತೇವೆ ಅಥವಾ ಎಷ್ಟು ಪರೋಪಕಾರ ಮಾಡ್ತೇವೆ, ಅದರ ಮೇಲೆ ದೇವರು ನಮ್ಮನ್ನು ಪ್ರೀತಿ ಮಾಡಲಿಲ್ಲ. ನಾವು ಹೇಗಿದ್ದೇವೆ ಹಾಗೆಯೇ ನಮ್ಮನ್ನು ಆತನು ಪ್ರೀತಿ ಮಾಡಿ ನಮ್ಮ ಪಾಪ ನಿವಾರಣೆಗೋಸ್ಕರ ತನ್ನ ಮಗನನ್ನು ಲೋಕರಕ್ಷಕನಾಗಿ ನಮ್ಮ ರಕ್ಷಣೆಗೋಸ್ಕರ ತನ್ನ ಮಗನನ್ನು ಕೊಟ್ಟನು. Praise God. ಈ ಸ್ವಾಮಿಗೆ ಕಾಣುವ ಲೋಕ, ಕಾಣದ ಲೋಕ, ಪರಲೋಕ, ಭೂಲೋಕ ಆತನ ಮೂಲಕ ಉಂಟಾದದ್ದು. ನಾವು ಹೇಗಿದ್ದೇವೆ ಹಾಗೆಯೇ ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಆತನು ಪ್ರೀತಿ ಸ್ವರೂಪಿ. ಯಾವ ದಿವಸ ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದೆವು, ಆತ ನಮ್ಮ ಪಾಪಗಳಿಗೋಸ್ಕರ ಆತನು ಕ್ರೂಜೆಯಲ್ಲಿ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ ಅಂತ ನಾವು ಒಪ್ಪಿಕೊಂಡಿದ್ದೇವೆ. ಅದೇ ಸ್ವಭಾವ ನಮ್ಮ ಆತ್ಮದಲ್ಲಿ ವರ್ಗಾವಣೆ ಆಗಿದೆ. ಆ ಸ್ವಭಾವಕ್ಕೆ ನಾವು ಹುಟ್ಟಿದ್ದೇವೆ. ದೇವರ ಪ್ರೀತಿಯ ಸ್ವಭಾವಕ್ಕೆ ನಾವು ಹುಟ್ಟಿದ್ದೇವೆ. ಈಗ ಆ ಸ್ವಭಾವವನ್ನು ನಮ್ಮಲ್ಲಿ ವರ್ಗಾವಣೆ ಮಾಡಿ ಯೇಸು ಸ್ವಾಮಿ ಹೇಳಿದ, ನೀವು ಕೂಡ ಅದನ್ನೇ ಮಾಡ್ರಿ, ನೀವು ಕೂಡ ಅದನ್ನೇ ಮಾಡ್ರಿ. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ನಾನು ನಿಮ್ಮನ್ನು ಕ್ಷಮಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಕ್ಷಮಿಸಿರಿ, ನಾನು ನಿಮ್ಮನ್ನು ಸ್ವೀಕರಿಸಿದ ಹಾಗೆ ನೀವು ಕೂಡ ಒಬ್ಬರನ್ನೊಬ್ಬರು ಅಂಗೀಕರಿಸಿರಿ. ಕ್ರಿಸ್ತನು ನಮ್ಮನ್ನು ಅಂಗೀಕರಿಸಿದಂತೆ ನಾವು ಒಬ್ಬರನ್ನೊಬ್ಬರನ್ನು ಅಂಗೀಕರಿಸಿ ದೇವರ ಮಹಿಮೆಯನ್ನು ನಾವು ಪ್ರಕಾಶಪಡಿಸುವವರಾಗಿದ್ದೇವೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ರೋಮಾಪುರದ ಪತ್ರಿಕೆಯಲ್ಲಿ, Romans fifteen chapter seven verse ಓದಿದರೆ ನಮಗೆ ಸಿಗ್ತದೆ. ಆದ್ದರಿಂದ ಕ್ರಿಸ್ತನು ನಿಮ್ಮನ್ನು ಸೇರಿಸಿಕೊಂಡಂತೆ ನೀವು ಸಹ ಒಬ್ಬರನ್ನೊಬ್ಬರು ಸೇರಿಸಿಕೊಂಡು ದೇವರ ಮಹಿಮೆಯನ್ನು ಪ್ರಕಾಶಪಡಿಸಿರಿ. Praise God. ಆದ್ದರಿಂದ ಕ್ರಿಸ್ತನು ನಿಮ್ಮನ್ನು ಸೇರಿಸಿಕೊಂಡಂತೆ ನೀವು ಸಹ ಒಬ್ಬರನ್ನೊಬ್ಬರು ಸೇರಿಸಿಕೊಂಡು ದೇವರ ಮಹಿಮೆಯನ್ನು ಪ್ರಕಾಶಪಡಿಸಿ. ನಾವು ಪ್ರಭಾವ ಸ್ವರೂಪನಾದ ದೇವರಿಗೆ ಪ್ರಭಾವ ಸ್ವರೂಪನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಯಾವಾಗ ದೇವರ ಸ್ವಭಾವ ನಮ್ಮ ಒಳಗೆ ವರ್ಗಾವಣೆ ಆಗಿದೆ, ಯಾವಾಗ ನಾವು ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುತ್ತೇವೆ, ಅದೇ ಪ್ರೀತಿ ದೇವರು ನಮ್ಮ ಒಳಗೆ ಇಟ್ಟಿದ್ದಾನೆ.
ಇವತ್ತು ಒಬ್ಬನಿಗೆ ದ್ವೇಷಿಸಲಿಕ್ಕೆ ನಮಗೆ ನೂರು ಕಾರಣಗಳಿರ್ಬೋದು, ನೂರು ಕಾರಣಗಳಿರ್ಬೋದು. ಒಬ್ಬನನ್ನು ಹೇಟ್ ಮಾಡಲಿಕ್ಕೆ ಕಾರಣಗಳಿರ್ಬೋದು. ಬೈಬಲ್ ಹೇಳ್ತದೆ, ತಪ್ಪು ಹೊರಿಸಲಿಕ್ಕೆ ಕಾರಣ ಇದ್ದರೂ ತಪ್ಪು ಹೊರಿಸದೆ ಕ್ಷಮಿಸಿರಿ ಅಂತ ದೇವರ ವಾಕ್ಯ ಹೇಳ್ತದೆ. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕ್ಷಮಿಸಿರಿ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸಲಿಕ್ಕೆ ಕಾರಣ ಇದ್ದರು, ರೀಸನ್ ಇದೆ, ಕಾರಣ ಇದೆ, ತಪ್ಪು ಹೊರಿಸದೆ ಕ್ಷಮಿಸಿರಿ. ಹೇಗೆ ಕ್ಷಮಿಸಿರಿ? ಕ್ರಿಸ್ತನ್ ನಮ್ಮನ್ನು ಕ್ಷಮಿಸಿದಂತೆ ಕ್ಷಮಿಸಿರಿ. ಯಾವಾಗ ನಾವು ಕ್ರಿಸ್ತನ ಪ್ರೀತಿಯನ್ನು ಮೆಡಿಟೇಟ್ ಮಾಡ್ತೇವೆ, ಯಾವಾಗ ನಾವು ಕ್ರಿಸ್ತನ ಪ್ರೀತಿಯನ್ನು ನಾವು ಧ್ಯಾನ ಮಾಡ್ತೇವೆ, ಆಗ ಇನ್ನೊಬ್ಬರಿಗೆ ನಮಗೆ ಕ್ಷಮಿಸಲಿಕ್ಕೆ ಕಷ್ಟ ಆಗುವುದಿಲ್ಲ. ಇನ್ನೊಬ್ಬರನ್ನು ಕ್ಷಮಿಸುವುದಂತ ಹೇಳಿದರೆ ದೇವರ ಮಹಿಮೆಯನ್ನು ನಾವು ಪ್ರಕಾಶಪಡಿಸುವಂಥ. ನಾವು ಬಾರ್ನ್ ಅಗೇನ್ ಆದಾಗ ನಮ್ಮ ಇನ್ನರ್ ಮ್ಯಾನ್ ದೇವರ ಸಾರೂಪ್ಯದಲ್ಲಿ ಆತನು ಹುಟ್ಟಿದ್ದಾನೆ. ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾವು ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಒಂದು ವೇಳೆ ನಾವು ಒಳಗಿಂದ, ನಮ್ಮ ಅಂತರದಿಂದ ಹೊರಗೆ ನಾವು ಪ್ರಕಾಶಿಸುವುದಂತ ಹೇಳಿದರೆ, ದೇವರ ಮಹಿಮೆಯನ್ನು ಪ್ರಕಾಶಪಡಿಸುವುದಂತ ಹೇಳಿದರೆ, we need to walk in love. ಒಂದು ವೇಳೆ ಹೊರಗಿನ ಕಮೆಂಟ್ಸ್ಗಳಿಗೆ, ಹೊರಗಿನ ಸುಳ್ಳು ಮಾತುಗಳಿಗೆ, ಅಪಪ್ರಚಾರಗಳಿಗೆ, ತಪ್ಪು ಹೊರಿಸುವಿಕೆಗಳಿಗೆ, ಅನ್ಯಾಯಗಳಿಗೆ, ಇನ್ನೊಬ್ಬರ ಮೋಸಕ್ಕೆ, ಇನ್ನೊಬ್ಬರಿಗೆ ತಪ್ಪು ಹೊರಿಸಲಿಕ್ಕೆ ಕಾರಣ ಇದ್ದರೂ ಅವರ ಮೇಲೆ ಕಹಿ ಭಾವನೆ ಇಡುವಂಥದ್ದು, ಅವರ ಮೇಲೆ ದ್ವೇಷ ಇಡುವಂಥದ್ದು, ಅವರ ಮೇಲೆ ಹೊಟ್ಟೆಗಿಚ್ಚು ಪಡುವಂಥದ್ದು, ಅಥವಾ ಅವರ ಮೇಲೆ ಸಿಟ್ಟುಗೊಳ್ಳುವಂಥದ್ದು, ಇದೇನು ಮಾಡ್ತದೆ ಅಂತ ಹೇಳಿದರೆ ನಮ್ಮ ಅಂತರದ ಮನುಷ್ಯನನ್ನು ಮುಚ್ಚಿಡುತ್ತದೆ. ನಮ್ಮ ಅಂತರದ ಮನುಷ್ಯ ಎದ್ದು ಪ್ರಕಾಶಿಸಲಿಕ್ಕೆ ಬಿಡುವುದಿಲ್ಲ. ಔಟ್ ಸೈಡ್ ಫೋರ್ಸ್, ಹೊರಗೆ ಪ್ರಾಪಂಚಿಕ ಆತ್ಮನು ನಮ್ಮಲ್ಲಿ ಡಾಮಿನೇಟ್ ಮಾಡಲಿಕ್ಕೆ ನೋಡ್ತಾನೆ, ನಮ್ಮನ್ನು ಆಳಲಿಕ್ಕೆ ನೋಡ್ತಾನೆ. ಬಟ್ ಟ್ರೂ ನೇಚರ್, ದೇವರ ಒಂದು ಸ್ವಗುಣ ಏನಂತ ಹೇಳಿದರೆ, ಆ ಕ್ಯಾರೆಕ್ಟರ್ ಏನಂತ ಹೇಳಿದರೆ ಅದು ಪ್ರೀತಿ. ಆ ಪ್ರೀತಿಯಲ್ಲಿ ನಾವು ತೀರ್ಮಾನ ಮಾಡಿಕೊಂಡು ನಡೆದಾಗ, ನಾವು ಒಬ್ಬರನ್ನೊಬ್ಬರನ್ನು ಇದ್ದ ಇದ್ದ ಹಾಗೆ ನಾವು ಕ್ಷಮಿಸಿದಾಗ, ಅಂಗೀಕರಿಸಿದಾಗ, ಪ್ರಿಯರೇ, ಜೀವಕರವಾದ ನದಿಗಳು ದೇವರ ಮಹಿಮೆ ನಿಮ್ಮ ಮೂಲಕ ಪ್ರಕಾಶಿಸ್ತದೆ. ಓಕೆ, ನೀನು ಇತರನ್ನು ಕ್ಷಮಿಸಿದ್ದರಿಂದ ನೀನು ಕೆಳಗೆ ಹೋಗುವುದಿಲ್ಲ, ನೀನು ಇನ್ನೊಂದು ಹಂತಕ್ಕೆ ಮೇಲೆ ಹೋಗುತ್ತಿ. ಇದು ವಿವೇಕ. ವಿವೇಕಿಗೆ ಜೀವದ ಮಾರ್ಗವು ಅದು ಮೇಲು ಮೇಲಕ್ಕೆ ಹೋಗುತ್ತದೆ. ಇವುಗಳನ್ನು ಹಿಡಿದವನು ಪಾತಾಳದಿಂದ ತಪ್ಪಿಸಿಕೊಳ್ಳುವನು ಅಂತ ವಾಕ್ಯ ಹೇಳ್ತದೆ. ಓಕೆ, ಇದು ವಿವೇಕ. ಅಪೊಸ್ತಲ ಪೌಲ ಹೇಳ್ತಾನೆ, ನೀವು ವಿವೇಕಿಗಳಾಗಿದ್ದೀರಿ.
ಅದರಿಂದ ಪ್ರಿಯರೇ, ದೇವರು ಪ್ರೀತಿ ಸ್ವರೂಪಿ. ನಾವು ಆತನನ್ನು ಪ್ರೀತಿ ಮಾಡಿದ್ದರಿಂದ ಅಲ್ಲ, ಆತನು ನಮ್ಮನ್ನು ಪ್ರೀತಿ ಮಾಡಿದ್ದರಿಂದ. ಆತ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಕ್ಕೋಸ್ಕರ ತನ್ನ ಮಗನನ್ನು ಕಳಿಸಿಕೊಟ್ಟದಲ್ಲಿ ಆತನ ಪ್ರೀತಿಯ ನಿಜ ಗುಣ ಏನೆಂದು ನಮಗೆ ಆತನು ತೋರಿಸ್ತಾನೆ. ನಾವು ವೈರಿಗಳಾಗಿದ್ದಾಗಲೂ ಆತನು ನಮ್ಮನ್ನು ಪ್ರೀತಿಸಿದ್ದಾನೆ. ನಾವು ಪಾಪಿಗಳಾಗಿದ್ದಾಗಲೂ ತನ್ನ ಮಗನನ್ನು ಕೊಟ್ಟು ಆತನು ತನ್ನ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಪ್ರಿಯರೇ, ಆದ್ದರಿಂದ ಆ ಪ್ರೀತಿ ಧಾರಾಳವಾಗಿ ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಇವತ್ತು ಸುರಿಸಿದ್ದಾನೆ. ರೋಮಾಪುರದ ಪತ್ರಿಕೆ ಐದನೇ ಅಧ್ಯಾಯ ಐದನೇ ವಚನ ಹೇಳ್ತದೆ, Romans five chapter five verse ಹೇಳ್ತದೆ, ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುತ್ತಿಲ್ಲ, ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕ, ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆಯಲ್ಲ. ದೇವರ ಪ್ರೀತಿ ರಸವು ನಮ್ಮ ಹೃದಯದಲ್ಲಿ ಧಾರಾಳವಾಗಿ ಸುರಿಸಿದೆ. ಅದಕ್ಕೋಸ್ಕರ ನಾವು ಜಯದಲ್ಲಿ ನಡೆಯುವುದಂತ ಹೇಳಿದರೆ ಒಬ್ಬನನ್ನು ಕ್ಷಮಿಸುವಂಥದ್ದು, ಪ್ರೀತಿಸುವಂಥದ್ದು, ಅದು ನಮ್ಮ ಇನ್ನರ್ ಸ್ಪಿರಿಚುವಲ್ ಅದು ಡೆವಲಪ್ಮೆಂಟ್ ಆಗಿದೆ. ಓಕೆ, ನೀವು ಅನೇಕರು ಹೇಳ್ಬೋದು, ಪಾಸ್ಟರ್, ಸೇವಕರೇ, ನನಗೆ ಕ್ಷಮಿಸಲಿಕ್ಕೆ ಆಗೋದಿಲ್ಲ. ಅದು ಸುಳ್ಳು, ಸುಳ್ಳು. ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತ. ನಿನ್ನ ಬಲ ನಿನ್ನ ಶಕ್ತಿಯಿಂದ ಇನ್ನೊಬ್ಬ ಇನ್ನೊಬ್ಬರನ್ನು ಕ್ಷಮಿಸಲಿಕ್ಕೆ ಆಗುವುದಿಲ್ಲ. ನಿನ್ನ ಬಲ ನಿನ್ನ ಶಕ್ತಿಯಿಂದ ಇನ್ನೊಬ್ಬರನ್ನು ಪ್ರೀತಿ ಮಾಡಲಿಕ್ಕೆ ಆಗುವುದಿಲ್ಲ. ನೀನು ಯಾವಾಗ ತೀರ್ಮಾನ ತೆಗೆದುಕೊಳ್ತಿ, ದೇವರ ಕೃಪೆಯ ಮೇಲೆ ಆತುಕೊಂಡು, ದೇವರ ಪ್ರೀತಿಯ ಮೇಲೆ ಆತುಕೊಂಡು, ದೇವರ ಸ್ವಭಾವ ನಿನ್ನ ಒಳಗಿಂದ ಎಂದು ನಂಬುತ್ತಿ, ಆಗ ದೇವರ ಸಾಮರ್ಥ್ಯ ನಿನಗೆ ಈ ಬಲಹೀನತೆಗಳ ಮೇಲೆ ಜಯದಲ್ಲಿ ನಡೀಲಿಕ್ಕೆ ಹೆಲ್ಪ್ ಮಾಡುತ್ತದೆ. ಸೈತಾನ ಬಂದು ಸುಳ್ಳು ಹೇಳ್ತಾನೆ ತಲೆಯಲ್ಲಿ, ನಿನ್ನ ಹತ್ರ ಪ್ರೀತಿ ಮಾಡಲಿಕ್ಕೆ ಆಗುವುದಿಲ್ಲ, ನಿನ್ನ ಹತ್ರ ಕ್ಷಮಿಸಲಿಕ್ಕೆ ಆಗುವುದಿಲ್ಲ, ಇನ್ನೊಬ್ಬರ ಮಿಸ್ಟೇಕ್ಗಳನ್ನು, ಇನ್ನೊಬ್ಬರ ತಪ್ಪುಗಳನ್ನು, ಇನ್ನೊಬ್ಬರ ಏನೇ ನಿನ್ನ ವಿರುದ್ಧವಾಗಿ ಏನೇ ಕಲ್ಪನೆ ಕತೆ ಮಾಡ್ಬೋದು, ಅಪಪ್ರಚಾರಗಳು ಮಾಡ್ಬೋದು, ಅದು ನಿನ್ನ ತಲೆಗೆ ಹಾಕಿ ಥಾಟ್ಗಳ ಮೂಲಕ, ಆಲೋಚನೆಗಳ ಮೂಲಕ ಹಾಕಿ ನಿನ್ನ ಮೈಂಡನ್ನು ಡಾಮಿನೇಟ್ ಮಾಡಿರ್ಬೋದು. ಬಟ್ ನೀವು ಯಾವಾಗಲೂ ಒಳಗಿಂದ ಮೆಡಿಟೇಟ್ ಮಾಡಬೇಕು, ಧ್ಯಾನ ಮಾಡಬೇಕು. ನಾನು ಪ್ರೀತಿ ಸ್ವರೂಪಿಯಾದ ದೇವರಿಗೆ ಪ್ರೀತಿ ಸ್ವರೂಪಿಯಾದ ಮಗನಾಗಿ ನಾನು ಹುಟ್ಟಿದ್ದೇನೆ. ದೇವರ ದೈವಿಕವಾದ ಪ್ರೀತಿ ನನ್ನ ಆತ್ಮದಲ್ಲಿದೆ. ಆದ್ದರಿಂದ ನನ್ನನ್ನು ಬಲಪಡಿಸುವ ನಾತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. ಪ್ರಿಯ, ನೀವು ತೀರ್ಮಾನ ಮಾಡಿರಿ. ನಾನು ಹೇಳ್ತೇನೆ, ಈ ನಿಮಗೆ ಟಾರ್ಚರ್ ಮಾಡುವಂಥ, ನಿಮ್ಮ ನಿಮ್ಮನ್ನು ಪೀಡಿಸುವಂಥ ಆ ದುರಾತ್ಮ ಓಡ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಸಂಪೂರ್ಣ ಪ್ರೀತಿಯು ಸಂಪೂರ್ಣ ಭಯವನ್ನು ಹೋಗಲಾಡಿಸ್ತದೆ. ಪ್ರೀತಿ ಅಂತ ಹೇಳಿದರೆ ದೇವರು ಸ್ವತಃ ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಭಯ ಅಂತ ಹೇಳಿದರೆ ಸೈತಾನನು ತಾನೇ ಆಗಿದ್ದಾನೆ. ಆತನ ಕ್ಯಾರೆಕ್ಟರ್ ಅಂತ ಹೇಳಿದರೆ ಫಿಯರ್.
The fear, the ಭಯ. ಭಯಕ್ಕೆ ಅನೇಕ ರೂಪಗಳಿವೆ, ವಿವಿಧ ರೀತಿಯ ಭಯಗಳು. ಭಯ ಮನುಷ್ಯನಿಗೆ ಏನು ಮಾಡ್ತದೆ? ಯಾತನೆಯನ್ನುಂಟು ಮಾಡ್ತದೆ. ಬೇಕಾದರೆ ನಾನು ನಿಮಗೋಸ್ಕರ ಓದ್ತೇನೆ. ಯೋಹಾನ ಪತ್ರಿಕೆ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನ. ಪ್ರೀತಿಯು ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿಬಿಡುತ್ತದೆ. ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಪ್ರೀತಿ ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾತನೆಯನ್ನುಂಟು ಮಾಡುತ್ತೆ. It it will torment you, it will torment you. ನಿನ್ನ ಹೃದಯದಲ್ಲಿ ಇನ್ನೊಬ್ಬರಿಗೆ ಕ್ಷಮಿಸುವಂಥ ತೀರ್ಮಾನ ನೀನು ಮಾಡೋದಿಲ್ಲ ಅಂತೇಳಿದ್ರೆ ದುಷ್ಟನು ಏನು ಮಾಡ್ತಾನೆ? ನಿನ್ನ ತಲೆಯಲ್ಲಿ ಟಾರ್ಮೆಂಟಿಂಗ್, ಯಾತನೆಯನ್ನುಂಟು ಮಾಡುತ್ತಾನೆ. ಟಾರ್ಮೆಂಟ್, ಪೀಡಿಸ್ತಾನೆ, ಪೀಡಿಸ್ತಾನೆ. ಇವತ್ತು ಅನೇಕ ರೀತಿಯ ಪೀಡನೆಗಳಿಗೆ ಒಳಗಾಗಿದ್ದಾರೆ. ಕ್ಷಮಾಪಣೆ ಇಲ್ಲದ ಕಾರಣ ವಿವಿಧ ರೋಗಗಳ ಭಯ, ಸಾಯುವಂಥ ಭಯ, ಕ್ಯಾನ್ಸರ್ನ ಭಯ, ಓಕೆ, ಫ್ಯೂಚರ್ನ ಭಯ, ಕುಟುಂಬ ಒಡೆಯುವಂಥ ಭಯ, ಮಕ್ಕಳ ವಿಷಯದಲ್ಲಿ ಭಯ, ಪ್ರಯಾಣದ ವಿಷಯದಲ್ಲಿ ಭಯ, ಫೈನಾನ್ಷಿಯಲ್ ವಿಷಯದಲ್ಲಿ ಭಯ, ಬಿಸ್ನೆಸ್ ಫೇಲಿಯರ್ನ ಭಯ, ಸೇವೆ ಮಾಡ್ತಾ ಇದೆಯೋ ಸೇವೆ ವಿಷಯದಲ್ಲಿ ಭಯ, ಇನ್ಸೆಕ್ಯೂರ್ ಫೀಲಿಂಗ್. ಆ ಭಯದಲ್ಲಿ ಏನಾಗ್ತದೆ? ಏನೋ ಕಳಕೊಳ್ಳುವಂಥ ಭಯ. ಆ ಕಳಕೊಳ್ತೇನೆ ಅಂತ ಭಯ ಬರುವಾಗ ನೆಕ್ಸ್ಟ್ ಬರುವಂಥದ್ದು ಕೋಪ. ಕೋಪ ಬರ್ತಾ ಇದೆ, ಸಿಟ್ಟು ಬರ್ತದೆ. ಕೋಪ ಏನು ಮಾಡ್ತದೆ? ಮನುಷ್ಯನು ರಾಂಗ್ ಡಿಸಿಷನ್ಗಳನ್ನು ತೆಗಿತಾನೆ, ರಾಂಗ್ ಮಾತುಗಳನ್ನು, ತಪ್ಪಾದ ಮಾತುಗಳನ್ನು ಆತನು ಮಾತಾಡುತ್ತಾನೆ. ಓಕೆ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ನಾವು ದೇವರನ್ನು ಪ್ರೀತಿ ಮಾಡಿದ್ದರಿಂದ ಅಲ್ಲ, ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದರಿಂದ ನಾವು ಆತನ್ನು ಪ್ರೀತಿ ಮಾಡುತ್ತೇವೆ. He first loved us, he first loved us. ಆತನು ನಮ್ಮನ್ನು ಪ್ರೀತಿಸಿದ್ದಾನೆ, ಆತನು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಅದರಿಂದ ಪ್ರೀತಿ ಸ್ವರೂಪಿಯಾದ ದೇವರಿಗೆ ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಇವತ್ತು ತೀರ್ಮಾನ ಮಾಡಿರಿ, ಯಾರಿಗೆ ನೀವು ಕ್ಷಮಾಪಣೆ ಕೊಡಲಿಕ್ಕಿದೆ? ಓಕೆ, ಅವರು ಕ್ಷಮಾಪಣೆಗೆ ಯೋಗ್ಯರಲ್ಲದವರಾಗಿರ್ಬೋದು, ಬಟ್ ಕ್ರಿಸ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಅವರನ್ನು ಇದ್ದ ಇದ್ದಾಗಿ ಕ್ಷಮಿಸುವ ಹಂಗಿನಲ್ಲಿದ್ದೇವೆ. ಓಕೆ, ಕ್ಷಮಿಸ್ತಿಲ್ಲ ಅಂತ ಹೇಳಿದರೆ ನೀವು ದುಷ್ಟನಿಗೆ ಟಾರ್ಮೆಂಟ್, ಆ ಪೀಡನೆಯ ಆತ್ಮನಿಗೆ ನೀವು ಡೋರಗಳನ್ನು ಓಪನ್ ಮಾಡುತ್ತೀರಿ. ಆತ ನಿಮ್ಮ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ, ಆತ ನಿಮ್ಮ ಮನಸ್ಸನ್ನು ಬಿಟ್ಟು ಹೋಗುವುದಿಲ್ಲ. ಯಾರೇ ಬಂದು ಡೆಲಿವರೆನ್ಸ್ ಮಾಡಲಿ, ಅದು ಬಿಟ್ಟು ಹೋಗುವುದಿಲ್ಲ. Greatest decision in your life, the victorious life, ಜಯದಲ್ಲಿ ನಡೆಯುವಂಥ ತೀರ್ಮಾನ, ಕ್ಷಮಿಸಿರಿ. ದುಷ್ಟನ ಬಂದು ಅನೇಕ ರೀಸನ್ಗಳನ್ನು ಕೊಡ್ಬೋದು. ಇವರಿಗೆ ಮಾತಾಡಲಿಕ್ಕೆ ಭಾಳ ಈಸಿ. ಏನು ಈ ವ್ಯಕ್ತಿಯಿಂದ ನಾನು ಅನುಭವಿಸ್ತೇನೆ ಅಂತ ನನಗೆ ಗೊತ್ತು. ಪ್ರೀಚಿಂಗ್ ಎಲ್ಲರೂ ಮಾಡ್ತಾರೆ, ಪ್ರಾಕ್ಟಿಕಲ್ ಬೇಕು, ಪ್ರಾಕ್ಟಿಕಲ್, ಅದೇ ಪ್ರಾಕ್ಟಿಕಲ್.
ರೈಟ್? ಅದೇ ಪ್ರಾಕ್ಟಿಕಲ್ ಜೀವಿತವನ್ನು ಜೀವಿಸಿರಿ. ನಾನು ಹೇಳ್ತೇನೆ, ನೀವಿದ್ದ ಹಾಗಿರುವುದಿಲ್ಲ. You will live a glorious life. ನೀವು ಮಹಿಮೆಯ ಜೀವಿತವನ್ನು ಜೀವಿಸ್ತೀರಿ. ನೀವು ಅನೇಕರಿಗೆ ಆಶೀರ್ವಾದವಾಗುತ್ತೀರಿ. ನಂಬಿಕೆಯ ಮೂಲಕ ಜೀವಕರವಾದ ನದಿಗಳು ನಿಮ್ಮ ಮೂಲಕ ಹೊರಡುತ್ತವೆ. ನಿಮ್ಮ ಒಳಗೆ ದೇವರು ಧಾರಾಳವಾದ ಪ್ರೀತಿ ರಸವನ್ನು ಉಂಟು ಮಾಡಿದ್ದಾನೆ. ಆಗ ಯಾವಾಗ ನೀವು ಪ್ರೀತಿ ಮಾಡುತ್ತೀರಿ, ಆಗ ದೇವರ ಮಹಿಮೆ ನಿಮ್ಮ ಮೂಲಕ ಪ್ರಕಾಶಿಸ್ತದೆ. ಓಕೆ, ದೇವರ ಮಹಿಮೆ ನಿಮ್ಮ ಮೂಲಕ ಪ್ರಕಾಶಿಸ್ತದೆ. ಸೈತಾನನು ಟಾರ್ಮೆಂಟ್ ಮಾಡೋದು ಭಯದ ಆತ್ಮನು ಆತನು ಬಿಟ್ಟು ಹೋಗುತ್ತಾನೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರು ನಮಗೆ ಕೊಟ್ಟಂಥ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿಯ ಆತ್ಮ, ಅದು ಹೇಡಿತನದ ಆತ್ಮ ಅಲ್ಲ. ಭಯ ಎಂಬುವಂಥದ್ದು ಆತ್ಮ. ಆ ಭಯದ ಆತ್ಮವನ್ನು ನಾವು ಓಡಿಸುವಂಥದ್ದು ಒಂದೇ ಒಂದು ಸಂಗತಿ, ವಾಕಿಂಗ್ ಇನ್ ಲವ್. ನೀವೊಂದು ವೇಳೆ Second Timothy one chapter seven verse ನೀವು ಅರಿಕೆ ಮಾಡಿರ್ಬೋದು. ದೇವರು ಕೊಟ್ಟ ಆತ್ಮ ಬಲ, ಪ್ರೀತಿ, ಸ್ವಸ್ಥ ಬುದ್ಧಿಯ ಆತ್ಮ ಅರಿಕೆ ಮಾಡಿರ್ಬೋದು. ಬಟ್ ನಿಮ್ಮ ಒಳಗಿಂದ ಒಂದು ಡಿಸಿಷನ್ ಇರಲಿ, ಯಾರಿಗೆ ನೀವು ಕ್ಷಮಾಪಣೆ ಕೊಡಲಿಕ್ಕಿದೆ, ಯಾರು ನಿಮಗೆ ಹರ್ಟ್ ಮಾಡಿದ್ದಾರೆ, ಯಾರು ನಿಮಗೆ ನೋವಿಸ್ತಾರೆ, ಯಾರು ನಿಮಗೆ ಅವಮಾನ ಮಾಡಿದ್ದಾರೆ, ಅಪಪ್ರಚಾರ ಮಾಡಿದ್ದಾರೆ, ಇವತ್ತೇ ತೀರ್ಮಾನ ಮಾಡಿರಿ ನೀವು ಅವರನ್ನು ಕ್ಷಮಿಸುವಂಥದ್ದು. ನಾನು ಹೇಳ್ತೇನೆ, ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದಿಲ್ಲ. You are going to positioning your human spirit, you are directing your spirit. ನಿಮ್ಮ ಆತ್ಮಕ್ಕೆ ನೀವು ಸರಿಯಾಗಿ ನಡೀಲಿಕ್ಕೆ ನೀವು ತೋರಿಸ್ತೀರಿ. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, this the right time. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ಆಗ ನೀವು ಪವಿತ್ರಾತ್ಮನ ದಾನವನ್ನು ಹೊಂದುತ್ತೀರಿ. ಓಕೆ, ಸಿಂಪಲ್. ಯೇಸುವನ್ನು ಅಂಗೀಕಾರ ಮಾಡುವಂಥದ್ದು, ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ. ದೇವರು ಯೇಸುವನ್ನು ಸತ್ತವರ ಒಳಗಿಂದ ಎಬ್ಬಿಸ್ತಾನೆಂದು ನಿನ್ನ ನಿನ್ನ ಹೃದಯದಿಂದ ನಂಬಿದರೆ ನಿನಗೆ ನೀತಿಯು ದೊರಕುತ್ತದೆ. ಬಾಯಿಂದ ಅರಿಕೆ ಮಾಡಿದರೆ ನಿನಗೆ ರಕ್ಷಣೆ ಆಗುತ್ತದೆ. Let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ನೀನು ಕಳಿಸ್ತಿ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನು. ನಾನು ನಂಬುತ್ತೇನೆ, ಆತನು ಸುರಿಸಿದ ರಕ್ತದ ಮೂಲಕ ನನ್ನ ಪಾಪಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. ಮತ್ತು ನಾನು ಬಾಯಿಂದ ಅರಿಕೆ ಮಾಡುತ್ತೇನೆ, ಯೇಸುವೇ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. ನಾನು ನಂಬುತ್ತೇನೆ, ನಾನು ಪವಿತ್ರಾತ್ಮ ಭರಿತನಾಗಿದ್ದೇನೆ. Thank you Father, in Jesus name, amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಎಲ್ಲ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ, ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್.
ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸ್ಬೋದು. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ರಿಪೀಟ್ ಆಗಿ ವಾಚ್ ಮಾಡ್ಬೋದು. ನಮ್ಮ YouTube channel Pastor Roshan Lobo Word of Victory Church Udupi. Website ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, continue ಆಗಿ ನಿರಂತರವಾಗಿ ಬಿಗ್ ಜೆ ಟಿ ವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ ಮತ್ತು ಬೇರೆ ಪ್ರೋಗ್ರಾಮ್ಗಳನ್ನು ಕೂಡ ನೀವು ವೀಕ್ಷಿಸಿರಿ. You bless. Amen.